ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ ಇದು ಇದೇ ತಿಂಗಳ 16ರಂದು ಗುರುವಾರ ದಿವಸ ಬೆಳಿಗ್ಗೆಯಿಂದ ಆರಂಭವಾಗ್ತದೆ. ಇಡೀ ದಿನ ಕಾರ್ಯಕ್ರಮಗಳಿವೆ. ಮುಖ್ಯವಾಗಿ ಬೆಳಗಿನ ಕಾರ್ಯಕ್ರಮಕ್ಕೆ ನಮ್ಮ ಉದ್ಘಾಟಕರಾಗಿ ವಂದನೀಯ ಫಾದರ್ ಲಾರೆನ್ಸ್ ಮಸ್ಕರಿನಸ್, ಪ್ರಧಾನ ಗುರುಗಳು, ಪುತ್ತೂರು ವಲಯ, ಇವರು ಫ್ಲಾಗ್ ಹೋಸ್ಟಿಂಗ್ ಮಾಡ್ತಾ ಇದ್ದಾರೆ. ನಂತರ ನಮ್ಮ ನಗರ ಪಂಚಾಯತಿನ ಅಧ್ಯಕ್ಷೆಯಾದ ಶ್ರೀಮತಿ ಶಶಿಕಲಾ ಎ ನೀರಬಿದ್ರೆ ಇವರು ಮುಖ್ಯ ಅತಿಥಿಯಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಗಳು ಬೆಳಿಗ್ಗೆ 10 ಗಂಟೆಯಿಂದ ಒಂದು 11 ಗಂಟೆವರೆಗಿದೆ. ನಂತರ ವಿವಿಧ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭವಾಗುತ್ತದೆ. ಮಧ್ಯಾಹ್ನ ಎಲ್ಲರಿಗೊಂದು ಭೋಜನದ ವ್ಯವಸ್ಥೆ ಮಾಡಲಿದೆ. ಸುಮಾರು 2,500 ಜನರಿಗೆ ಭೋಜನದ ವ್ಯವಸ್ಥೆ ಇದೆ. ಆನಂತರ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಿಯುತ್ತವೆ. ನಂತರ ಸಾಯಂಕಾಲ 5:30 ಗಂಟೆಗೆ ಫಾರ್ಮಲ್ ಫಂಕ್ಷನ್, ಅಧಿಕೃತವಾಗಿ ಇದೊಂದು ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಕಥೋಲಿಕ್ ಶಿಕ್ಷಣ ಮಂಡಳಿಯ ಅಧ್ಯಕ್ಷರು ಹಾಗೂ ಮಂಗಳೂರು ಧರ್ಮಕ್ಷೇತ್ರದ ಬಿಷಪ್ ಸ್ವಾಮಿ ಅತಿ ವಂದನೀಯ ಪೂಜ್ಯ ಡಾಕ್ಟರ್ ಪೀಟರ್ ಪಾಲ್ ಸಲ್ಡಾನ್ ಇವರು ಅಧ್ಯಕ್ಷರಾಗಿ ಆಗಮಿಸಲಿದ್ದಾರೆ. ನಂತರ ಉದ್ಘಾಟಕರಾಗಿ ಕುಮಾರಿ ಭಾಗೀರಥಿ ಮುರುಳ್ಯ, MLA, Sullia ವಿಧಾನಸಭಾ ಕ್ಷೇತ್ರ, ಇವರು ಉದ್ಘಾಟಕರಾಗಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಐವನ್ ಡಿಸೋಜ, ವಿಧಾನ ಪರಿಷತ್ತಿನ ಸದಸ್ಯರು, ಅವರು ಆಗಮಿಸಲಿದ್ದಾರೆ. ಹಾಗೆಯೇ ಗೌರವಾನ್ವಿತ ಅತಿಥಿಗಳಾಗಿ ನಮ್ಮ BEO Shrimati Sheetal UK, Sullia ಇವರು, ಹಾಗೆ ಈಗ ಮುಂದಿನ BEO ಆಗಿ ನಾಗವೇಣಿ ಇವರು ಆಗಮಿಸಲಿದ್ದಾರೆ. ಹಾಗೆ ಡಾಕ್ಟರ್ KV Chidananda ಅವರು, President, Academy of Liberal Education, Registered, Sullia, ಇವರು ಕೂಡ ಗೌರವಾನ್ವಿತ ಅತಿಥಿಗಳಾಗಿರುತ್ತಿದ್ದಾರೆ. ಹಾಗೆ ನಮ್ಮ ಈ ಇಂಗ್ಲಿಷ್ ಮೀಡಿಯಂ ಶಾಲೆಯ ಫೌಂಡರ್ ವಂದನೀಯ ಫಾದರ್ ಎಲಿಯಸ್ ಡಿಸೋಜಾ ಅವರು ಆಗಮಿಸಲಿದ್ದಾರೆ. ನಂತರದ ನಮ್ಮ ಕರೆಸ್ಪಾಂಡೆಂಟ್ ಸಂಚಾಲಕರಾಗಿದ್ದವರು ಫಾದರ್ ವಿನ್ಸೆಂಟ್ ಡಿಸೋಜಾ, ನಂತರ ನಮ್ಮ ಕಾನ್ವೆಂಟಿನ ಮುಖ್ಯಸ್ಥರಾದ ವಂದನೀಯ ಸಿಸ್ಟರ್ ಮರ್ಸಿ ಕುಟ್ಟಿ, ಹಾಗೆ ನಮ್ಮ ಹಿಂದಿನ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಬಿನೋಮಾ ಚಾಕೋ ಅವರು ಆಗಮಿಸಲಿದ್ದಾರೆ. ನಮ್ಮ ನಗರ ಪಂಚಾಯತಿನ ಸದಸ್ಯರಾದ ಶ್ರೀಯುತ ಡೇವಿಡ್ ಡಿ ಕ್ರಾಸ್ತ, ಹಾಗೆಯೇ ಹಿಂದಿನ ಚರ್ಚ್ನ ಉಪಾಧ್ಯಕ್ಷರು, ಆಗಿನ ಕಾಲದ ಉಪಾಧ್ಯಕ್ಷರು ಆಗಿದ್ದರು ಶ್ರೀಯುತ ವಿಲಿಯಂ ಲಸ್ರಾದೋ, ಹಾಗೆ ಈಗಿನ ನಮ್ಮ ಉಪಾಧ್ಯಕ್ಷರಾದ ಶ್ರೀಯುತ ನವೀನ್ ಮಚಾದೋ, ಹಾಗೆ ಕಾರ್ಯದರ್ಶಿಯವರಾದ, ಪಾಲನ ಪರಿಷತ್ತಿನ ಕಾರ್ಯದರ್ಶಿಯಾದ ಶ್ರೀಮತಿ ಜೂಲಿಯಾ ಕ್ರಾಸ್ತ ಇವರೆಲ್ಲರೂ ಗೌರವ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸ್ಮರಣ ಸಂಚಿಕೆಯನ್ನು ಕೂಡ ನಾವು ಬಿಡುಗಡೆ ಮಾಡಲಿದ್ದೇವೆ. ಈ ಒಂದು ಸಿಲ್ವರ್ ಜೂಬ್ಲಿಯ ನೆನಪಿಗೆ ಇದೊಂದು ಸಿಲ್ವರ್ ಗ್ಲೀಮ್ ಎಂಬ 2025 ಈ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಲಿದ್ದೇವೆ. ಈ ಒಂದು ಶಾಲೆ ಸುಮಾರು 25 ವರ್ಷಗಳ ಹಿಂದೆ ಆರಂಭವಾಗುವಾಗ ಈ ಪರಿಸರದಲ್ಲಿ ಅತಿ ಅವಶ್ಯಕತವಾದ ಒಂದು ಶಾಲೆ ಆಗಬೇಕಿತ್ತು. ಇಂಗ್ಲಿಷ್ ಮಾಧ್ಯಮ ಇಲ್ಲಿ ಹತ್ತಿರದಲ್ಲಿ ಇರಲಿಲ್ಲ. ನಮ್ಮ ಚರ್ಚಿನ ಪಾಲನಾ ಮಂಡಳಿಯಲ್ಲಿ ನಿರ್ಧಾರ ಮಾಡಿ 2000 ಇಸವಿಯಲ್ಲಿ ಜೂನ್ 1ರಿಂದ ಈ ಶಾಲೆ ಆರಂಭವಾಯಿತು. ನಂತರ ನಮಗೆ ಅಧಿಕೃತವಾಗಿ ಇಲಾಖೆಯಿಂದ ಆಗಸ್ಟ್ 30ರಂದು, 2000 ಇಸವಿಯಲ್ಲಿ ಆಗಸ್ಟ್ 30 ನಮಗೆ ಅನುಮತಿ ಲಭ್ಯವಾಯಿತು. ಆನಂತರ ಆರಂಭದಲ್ಲಿ ಕೇವಲ 24 ಮಕ್ಕಳಿಂದ ಆರಂಭವಾದ ಈ ಶಾಲೆ ಈಗ 1419 ಮಕ್ಕಳು ಇದ್ದಾರೆ. LKGಯಿಂದ 10ನೇ ತರಗತಿಯವರೆಗೆ ಈ ಮಕ್ಕಳು ಕಲಿತಾ ಇದ್ದಾರೆ. ಈ ಪರಿಸರದಲ್ಲಿ ಈ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿ ಬೆಳೆದಿದೆ. ಇದಕ್ಕಾಗಿ ಹಲವಾರು ಮಂದಿ ಸಹಾಯ ಮಾಡಿದ್ದಾರೆ. ಪ್ರಥಮವಾಗಿ ಬಿಲ್ಡಿಂಗ್ ಕಟ್ಟುವಾಗ ಕೂಡ ಅವರು ಫಾದರ್ ಎಲಿಯಾಸ್ ಡಿಸೋಜ ಇರುವಾಗ ಕಟ್ಟಡದ ಆರಂಭ ಮಾಡುವಾಗಲೇ, ಫೌಂಡೇಶನ್ ಮಾಡುವಾಗಲೇ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡವರು 15,000 ಆಗಿನ ಕಾಲದಲ್ಲಿ ಡೊನೇಷನ್ ಕೊಟ್ಟು ಈ ಶಾಲೆಯ ಫೌಂಡೇಶನ್ ಹಾಕಲಿಕ್ಕೆ ಸಹಾಯ ಮಾಡಿದರು. ಇವರೆಲ್ಲರನ್ನು ನಾವು ನೆನಪಿಸ್ತೇವೆ. ಹಾಗೆ ಈ ಸಮಾರಂಭದಲ್ಲಿ ಹಲವರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಹಿಂದಿನ ಸಂಚಾಲಕರು, ಹಿಂದಿನ ಮುಖ್ಯೋಪಾಧ್ಯಾಯರು, ಹಾಗೆ ಇತರರಿಗೆ ಹಲವರಿಗೆ ಸನ್ಮಾನ ಇದೆ. ಈ ಕಾರ್ಯಕ್ರಮಗಳೆಲ್ಲ ಆ ದಿನ 16ರಂದು ಸಾಯಂಕಾಲ ಈ ಕಾರ್ಯಕ್ರಮ ನಡೆಯಲಿಕ್ಕೆ ನಿಮಗೆಲ್ಲರಿಗೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
Good afternoon. We have a total strength of students 1419. And from the beginning, 2009, 10th batch began from 2009. Now up to this year, we have got good results, almost 100%, 99, 98. The least is 98%, but almost all, every year we have got 100% results, SSLC. And the top scorers names from 2009, Vipul Chandra, 9 and 10. 2010-11 batch, Likita Sridevi, 98%.
2011 to 12, Salmanisha 99%, 12 and 13 batch, Suraj KS 99%, 13 to 14 batch, Subin Krishna 100%, 14-15 batch, Prithvi 100%, 15-16 batch, ML Shilpa 100%, 16-17 Rashmi S 99%, 17 to 18 batch, Sinchana A, 10 SSLC batch from the beginning, we have got almost 100% result. And there are many students who are going to the state level, national level in both Pratibha Karanji and also sports. In yoga, we have reached to national level. Yoga and chess, we have many students have gone to state level. And there are many students in football, karate, relay, in many sports to district level. We have many, not 46 students have reached to district level. And we have also sports, different students, nearly 16 students have got taluk level.